ಚಿಡಿ ಚಿಡಿ ಕಡೋಲ್ ಇಕ್ಕಿ ಮಾದೇವಿ ನಾನು ಬಸವಣ್ಣ.
ವಾವ್, ಅವ ಆಕಿ ಮಹಾದೇವಿ ಅಂತ ಇವ ಬಸವಣ್ಣ.
ಹ್ಮ್ ಆರ್ವಿ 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 ಎಲ್ಲಿ ಎಲ್ಲಿ
ಮಾದೇವಿ ಈಕಿ ಈಕಿ ಮಾದೇವಿ ಈಕಿ ಮಾದೇವಿ ಬಸವಣ್ಣ ನಾನು.
ಬಸವನ ಮಾದೇವ. ಹ್ಮ್ ಏನು ವಿಶೇಷ ಇವತ್ತು?
ಶಿವರಾತ್ರಿ ಶಿವಯೋಗ
ಶಿವರಾತ್ರಿ ಶುಭ
ಎಲ್ಲಿ ಹೋಗ್ಬೇಕೀಗ?
ಶಿವನ್ ಧ್ಯಾನ ಮಾಡಬೇಕು.
ಮಲನ್ಗುಡಿ
ಶಂಭು ಮಾಡ್ಬೇಕಂತ ನೋಡಿ. ಶಂಭು ಮಾಡು. ಹಾ, ಶಂಭೋ ಶಂಭೋ
ಶಂಭೋ.
ಆರ್ವಿ ಶಂಭೋ.
ಗೋನ್ ಮ್ಯಾಗ ಚಿನ್ನು ಶಂಭೋ ಹಿಂಗ್ ಕೈ ಹಿಡ್ಕೊ ಚಿನ್ನು. ಓ ಮನ್ನ.
ಓಂ ಮಾಡು.
ಹ್ಮ್
ಓಂ ನಮಃ
ನೀನಮ್ಮ ನೀವು ಮನ್
ಶಿವಾಯ ಓಂ.
ಶಿವಾಯ ನಮಃ
ಕ್ಲಾಪ್ಸ್ ಹಾಕಮ್ಮ ನೀನು claps.
Claps claps Aarvi claps.
shivalaya shivalaya ನಮಃ.
ಹ್ಮ್
Aarvi Aarvi ಇಲ್ಲಿ ನೋಡ್ರಿ. ಓಂ.
ಕೊಡ್ತೀನಿ ಕೊಡ್ತೀನಿ.
ವಿಡಿಯೋಲ್ಲಿ ಬಲ ಚಂದ ಬರ್ತಾನೆ ಇವ.
ಹ್ಮ್ ಬಾ ಗುಡ್ ಬೈ ಅದ ನಾವು.
ಹ್ಮ್ ಇವನು ಬರೀ ಗುಡ್ ಬಾಯ್ ಅದ ನೀವು.
ಹ್ಮ್ ಇರ್ಲಿ ಬಿಡು ಸಾಕ ಇರು ಬೇಡಮ್ಮ. ನಾವು ರೆಡಿಯಾಗಿ ಗುಡಿಗೆ ಹೊಂಟೀವಿ. ತೋರಿಸ್ತೀನಿ ಅವ್ರನ್ನ ಹೆಂಗೆ ರೆಡಿ ಆಗ್ಯಾರ. ನಮ್ಮ ಆರ್ವಿ ಬಂಗಾರ ಹಿಂಗೆ ರೆಡಿ ಆಗೈತೆ. ಆರು ಚಿನ್ನು ಶಂಭೋಗ ಏನೇನು ಒಯ್ಯಾಕತ್ತೀರಪ್ಪ?
ಯಾರು
ಏನೇನು?
ಹ್ಮ್ ಅದ ಇಂತ
ಊದಿನ ಕಡ್ಡಿ,
ಯಾರು
ಮೂರು ಒಯ್ಬಾರ್ದು,
ಊದಿನ ಕಡ್ಡಿ ಮತ್ತೇನು?
ಎಲ್ಲ
ಕಾಯಿ, ಎಣ್ಣೆ. ಹಿಡ್ಕೊ ಚಿನ್ನು, ಕವರ್ ಹಿಡ್ಕೊ.
ಮೂರು ಬೇಕು.
ಮೂರು ಒಯ್.
ರೆಡಿ ಆಯ್ತು ಚಿನ್ನಿ. ನೀನು ವಾಟರ್ ಬಾಟ್ಲು, ದೀಪ ಎಲ್ಲ ರೆಡಿ ಆತಾ?
ಚಾರ್ಜಿಂಗ್ ಐತಿ.
ಹ್ಞೂ
ಆರ್ವಿ
ಟಾಟಾ ಮಾಡು ಅಜ್ಜಿಗೆ, ಟಾಟಾ ಮಾಡು. ಶಂಭಕ್ಕೆ ಹೋಗ್ಬರ್ತೀವಿ ಅಂತ ಹೇಳು ಅಜ್ಜಿಗೆ. ಶಂಭಕ್ಕೆ ಹೋಗ್ತೀವಿ ಅಜ್ಜಿ ನಾವು ಅಂತ ಹೇಳಿ ಹೇಳ. ಅಣ್ಣ ಒರೆಸ್ಕೊಳ್ಳಿ ನೋಡ. ಚಾ ಚಲಿ ಚಿನ್ನು ಕಾಲಾಗ ಜಿಬಿ ಜಿಬಿ ಹತ್ತಾಕತೈತಿ ನೋಡು. ಯಾಕೆ ಹೇಳಿ
ರೆಡಿ? ಏನು ಇಟ್ಕೊಂಡ್ರಿ ನೀವು?
ಯೋಗ ಐತಿ, ಗುಡಿಗೆ ಹೋಗಿ ಬರ್ತೀವಿ. ಮಲ್ಲಿಕಾರ್ಜುನ ಗುಡಿ. ಚಿನ್ನು ಮಲ್ಲಿಕಾರ್ಜುನ ಗುಡಿ ಎಲ್ಲೈತಿ? ನಿಮ್ಮ ಶಾಲೆ ಹತ್ರ ಐತಿ? ಎಸ್
temple
temple. ಚಪ್ಪಲ್ ಉಲ್ಟಾ ಹಾಕೊಂಡಿ ಚಿನ್ನು ನೀನು ನೋಡು, ಉಲ್ಟಾ ಹಾಕೊಂಡಿಲ್ಲ.
ಈ ಕಡೆ ಹೋಗ್ಬೇಕಾ ಚಿನ್ನ? ಯಾವ ಕಡೆ ಹೋಗ್ಬೇಕಾ?
ನಡ್ಕೊಂಡು ಹೋಗೋಣ.
ಮಲ್ಲಿಕಾರ್ಜುನ ಗುಡಿಗೆ.
ಅಣ್ಣ ಬೈಕಲ್ಲಿ ಹೋಗೋಣ, ಬೈಕಲ್ಲಿ ದೂರ
ಹಾ, ಯಾಕೆ? ಏನ್ ದೂರಲ್ಲಿ?
ಹೋಗಕ್ಕೆ ಹಾಕೊಂಡು. ಹ್ಞೂ ಇಳಿತೀರಮ್ಮ? ತಡಿ ಅಪ್ಪ ಆಯ್ತು.
ಯಾಕರ
ಆರು ಅಣ್ಣ ನೋಡಿ, ಅಣ್ಣ ಹಾಯ್ ಮಾಡಣ್ಣ.
ನಮ್ಮ ನಮ್ಮ ಸೈಡ್ ಈ ಕಡೆ ಐತೆ.
ಯಾವ ಕಡೆ ಐತಿ ನಿಮ್ಮ ಸಾಲಿ?
ಹ್ಞೂ ಹತ್ತು. ಹಾಕಲ್ ಫಸ್ಟ್, ಹಾಕಲ್ ಫಸ್ಟ್. ಹ್ಞೂ ವೆರಿ ಗುಡ್ ಲೈ.
ಚಿನ್ನ ಉದಿನ ಕಡೆ ಹಿಡ್ಕೊಂಡು ನೀನು ಕುಂದ್ರಾಕ್ ಬರ್ಲಾ? ನಿನ್ ಮೊಬೈಲ್ ಹಿಡ್ಕೊಂಡು ಕುಂದ್ರಕ್ಕೆ ಅಂತ ಓಕೆನಾ?
ಹ್ಞೂ
ಬಿಡಲ್ ಬಿಡು. ಓಕೆ ನಮ್ಮ ನೀರು ಹಿಡ್ಕೋತೀಯ?
ನೀನ
ಬಾ.
ನಮ್ಮ ನಮ್ಮ ಗಿಡ ತೋರಿಸ್ತೀವಿ,
ಹ್ಞೂ ತೋರಿಸು. ನೀನು ಎಕ್ಸ್ಟ್ರಾ ಫೋಟೋಗ್ರಾಫರ್ ಆಗಿಬಿಟ್ಟು.
ಹ್ಞೂ ಮಾಡಿ
ರೆಡಿ ಮುಂದಿಗೆ ಇಡ್ಬೇಕು ನೋಡಿ.
ಇವ್ರ ಮನೆ ತೋರಿಸ್ತೀವಿ.
ಈ ಮನೆ ಯಾರು? ವಾವ್ ಬ್ಯೂಟಿ ರಾಣಿ.
ಒಂದು ಫೋಟೋ ಹೊಡಿ ಅಲ್ಲೇ ಸೈಡ್. ಆ ಕಡೆಯಿಂದ ತೆಗಿ ಮೊದಲು, ಈ ಕಡೆಯಿಂದ ತೆಗಿ, ಚೆನ್ನಾಗಿ ಬರುತ್ತೆ, ಫುಲ್ ವ್ಯೂ ಬರುತ್ತೆ.
ಆರ್ವಿ ಆರ್ವಿ ಬಾಬಾ.
ಬಾ
ಹ್ಞೂ ತೆಗಿತೀನಿ ಫೋಟೋ.
ಬಾ ಚಿನ್ನು, ಚಿನ್ನು ಇಲ್ಲಿ ಚಿನ್ನು, ಈ ಕಡೆ ಹೊಳು, ಅಪ್ಪನ ಕಡೆ.
ಈ ಕಡೆ ಈ ಕಡೆ. ಹಾಂ ಅಲ್ಲಿಗೆ ತೋರಿಸು ಇಲ್ಲಿ.
ಹಾ ಹೋಗ, ಇಲ್ಲ ತಡಿ ತಡಿ ಅಣ್ಣ.
ಹಾಂ
ಆರ ಆರ ಹಾಯ್ ಮಾಡ ಅಪ್ಪ.
ಆರ್ವಿ ಊ ಏ ಹಾಯ್. ಚೀರ್ ಮಾಡು, ಚೀರ್. ಹಾಂ ಕೊಡ್ತಾರೆ ನಿನಗೆ ಹಾಕ್ಕೊಳ್ಳೋಕೆ. ಒಂದು ಚೀರ್ ಮಾಡು, ಒಂದು ಚೀರ್ ಮಾಡಿ ಕೊಡ್ತೀನಿ.
ಅಲ್ಲಿ ನೋಡ ಚಿನ್ನು, ಅಲ್ಲಿ ನೋಡ್ತೀಯ? ಅಲ್ಲಿ
ಚೀರ್. ಏ ಸರಿಗೆ ಹಾಕೋ. ವೈಟ್ ವೈಟ್ ಕಾಣಿಸ್ತದೆ. ಹಾಂ ಒಬ್ಬ ಬ್ಯೂಟಿ.
ನೋಡ್, ಇಲ್ಲಿ ನೋಡ್ಕೊಂಡ್ರಿ ಅಪ್ಪ ನೀವು ತಲೆ ಮೇಲೆ. ಹೋ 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 ಹೋ.
ಹ್ಞೂ ನೋಡು, ಒಂದು ಫೋಟೋ ತೆಗಿಬೇಕೀಗ ನೀನು. ಈ ಕಡೆ ಅಲ್ಲ ಬರ್ಲಿ. ಆರಾಮದ್ರಿ? ಹಾಂ ಆರ್ವಿ ಏನದಾವ ಇಲ್ಲಿ? ಅಂಬಾ.
ಚಿನ್ನು, ನಿನ್ನ ಶಾಲೆ ಎಲ್ಲೇ ಐತಿ ತೋರ್ಸು ಶಾಲಿ.
ಒಂದು ಶಾರ್ಟ್ ಕ್ಲಿಪ್ ತಗೊಳ್ಳಿ.
ಎన్ని ಸ್ಟೆಪ್ಸ್ ఉన్నాయి? ಎಷ್ಟು ಸ್ಟೆಪ್ಸ್ ಅದಾವ ಇಲ್ಲಿ?
ಗೊತ್ತಿಲ್ಲ
ಹಾಂ,
ಗೊತ್ತಿಲ್ಲ.
ಕೌಂಟ್ ಮಾಡಿಲ್ಲ. ಲಾಸ್ಟ್ ಟೈಮ್ ತುಂಬ ಜನ ಇದ್ರಿ, ಯಾಕೆ ಎಷ್ಟು ಕಡಿಮೆ ಆದರೆ?
ನೈ ಈವ್ನಿಂಗ್ ಬರ್ತಾ ಜಾಸ್ತಿ, ಮಾರ್ನಿಂಗ್ ಕಡಿಮೆ ಜನ, ಈವ್ನಿಂಗ್ ಭಾಳ.
ಈವ್ನಿಂಗ್ ಬರ್ತಾರೆ.
ಓ
ಹ್ಞೂ ಹ್ಞೂ
ಬೇಕಾ?
Lollipop. What happen Chinni? What happen?
ಸುಸ್ತಾಯ್ತು ನಮ್ಮ ಹತ್ತದ್ರಾಗ.
ಹಾಂ, ಅರ್ವಿ ಎಲ್ಲಿ ಬಂದ್ರಿ?
ಹಾಂ ರೀ ಅಪ್ಪ, ಹಾಯ್ ಮಾಡು. ಹಾಯ್ ಬಾಯ್. ಹುಡುಗರು ಹಾಯ್ ಮಾಡಿ ಮಾಡ್ತಾವ.
ಹ್ಞೂ, ಮಾಡ್ರಿ ಎಲ್ಲಾರು.
ಶಿವರಾತ್ರಿ ಶುಭಾಶಯ.
ಹೇಳ್ರಿ ಯಾರೋ ಒಬ್ರು ಶುಭಾಶಯಗಳು. ಹಾಂ, ಹೇಳ್ತಾರ ಎಲ್ಲರೂ ಸೇರಿ ಒಂದೇ ಸತಿ ಹೇಳ್ರಿ.
ಶಿವರಾತ್ರಿ ಶುಭಾಶಯಗಳು.
ಹಾಂ, ಈಗ ಹೇಳ್ರಿ ಜೋರಾಗಿ.
ಶುಭಾಶಯ ಶಿವರಾತ್ರಿ ಶುಭಾಶಯಗಳು. ಶಿವರಾತ್ರಿ ಶುಭಾಶಯಗಳು.
ಯೂಟ್ಯೂಬಲ್ಲಿ ಬರ್ತೀರಾ? ಹ್ಞೂ, ಜೋರಾಗಿ ಹೇಳ್ರಿ, ಯೂಟ್ಯೂಬಲ್ಲಿ ಬರ್ತೀರಾ.
ಶಿವಾಜಿ ಶುಭಾಶಯಗಳು. ಶಿವರಾತ್ರಿ ಶುಭಾಶಯಗಳು.
ಹ್ಞೂ, ಗೋ
ಶಿವರಾತ್ರಿ ಶುಭಾಶಯಗಳು. ಶಿವರಾತ್ರಿ ಶುಭಾಶಯಗಳು.
ಗ ಗ ಗ ಗ ಗ. ಲಾ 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 ಲಾ. ಆರಿ ಚುಚು, ನೀನು ಹೇಳು. ಹಾಂ ಹಾಂ ಹಾಂ. ದುಡ್ಡು ದುಡ್ಡು ದುಡ್ಡು.
ಹಾಕಿಲ್ಲ.
ಅರ್ವಿ ಹಾಯ್ ಅಪ್ಪ, ಹಾಯ್. ಅಲ್ಲೊಂದು ಮಸೀದಿ ಐತಿ, ನೋಡ್ತಾ ಇದ್ರಲ್ಲ, ಅಲ್ಲೊಂದು ಮಸೀದು. ಇದು Shivan temple, Mallikarjun temple. Recent two three years back develop ಮಾಡ್ಯಾರ. ಸೊ ಈವ್ನಿಂಗ್ ಇಲ್ಲಿ ನೋಡಿದರೆ ನಿಮಗೆಲ್ಲ ಜನ ಜಗ್ಗು ಬರ್ತಾರ. Nice place.
ಆರಾಮದ್ರಿ? ಹಾಂ, ಆರಾಮದ್ರಿ. ವಿಕ್ಕು ಬಾ, ಒನ್ ರೌಂಡ್ ಬಾ. ವಿಕ್ರಾಂತ್ ಬಾ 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 ಬಾ. Vikrant Vikrant Vikrant, slow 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 slow. ನಮಸ್ಕಾರ. ಬಾ ಇಲ್ಲಿ ಬಾ, ಕರೆಂಟ್ ಐತಲ್ಲಿ. Come back come back come back.
ನೂರ ಐವತ್ತೇನು ಇಪ್ಪತ್ತದ ಇವು. ಮತ್ ಮುನ್ನೂರ ಅಂತಂದ್ರಲ್ಲ. ಹೋಗುಂತ ಕರೆಕ್ಟ್ ಎಣ್ಸ್ಕೊಂಡ್.